ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೇರಿ ಅಂತ ತಿಳ್ಕೊಂಡು ನಾನಿವತ್ತು ಮಸ್ತಾಗಿ ಒಂದು plain biryani ಮಾಡೋದು ಹೆಂಗಂತ ಹೇಳ್ಕೊಡತ್ತೀನಿ ರೀ. ಬರ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತಿ. ಇದಕ್ಕೆ ನೋಡ್ರಿ, ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡೇನಿ ರೀ, ಒಂದು 2 ಬಟ್ಲೆದಷ್ಟು, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಅಲ್ಲ ಒಂದು 2 ಇಂಚಿನಷ್ಟು, ಒಂದು 4 ಏಲಕ್ಕಿ ಮತ್ತು ಒಂದು 5ರಿಂದ 6 ಲವಂಗ ಮತ್ತು ಸ್ವಲ್ಪ ಕೊತ್ತಂಬರಿ, ಇವನ್ನೆಲ್ಲ ಕೂಡಿ ಒಂದು ಮಿಕ್ಸಿಗೆ ಹಾಕ್ಕೊಂಡು ಬರೋಣ, ಪೇಸ್ಟ್ ಮಾಡ್ಕೊಂಬರೋಣ ರೀ ನುಣ್ಣಗೆ. ಮತ್ತು ಈಗ ನೋಡ್ರಿ, ಇಲ್ಲಿ ಒಂದು ಕುಕ್ಕರ್ ತೊಗೊಂಡೇನಿ ರೀ. ಕುಕ್ಕರಿಗೆ ಈಗ ಬೌಲ್ ತೋರಿಸಿದ್ನಲ್ರಿ, ಆ ಬೌಲಿಂದ ಒಂದು ಮುಕ್ಕಾಲು ಬೌಲ್ನಷ್ಟು ಅಂದ್ರೆ ಅರ್ಧಕ್ಕಿಂತ ಜಾಸ್ತಿ ಎಣ್ಣೆ ಹಾಕೊಳಕತ್ತೀನಿ. ಇಷ್ಟು ಹಾಕಿದ್ರೆ ಕರೆಕ್ಟ್ ಅಂದ್ರೆ ಕರೆಕ್ಟ್ ಅಳತಿ ಆಗುತ್ತೆ ನೋಡ್ರಿ. ಎಷ್ಟು ಕೆಜಿ ಅನ್ನ ಅಂದ್ರೆ ಅರ್ಧ ಕೆಜಿ ಅನ್ನಕ್ಕೆ ನೋಡ್ರಿ. ಕರೆಕ್ಟಾಗಿ ನೆನಪಿಡ್ಕೋರಿ, ಅಳತಿ ಪ್ರಕಾರ ಹೇಳಾಕತ್ತೇನ್ರಿ ನಾನು. ಮತ್ತಿಲ್ಲೇ ನೋಡ್ರಿ, ಒಂದು ಸಣ್ಣ ಉಳ್ಳಾಗಡ್ಡಿ ಉದ್ದಕ್ಕೆ ಸಣ್ಣ ಸಣ್ಣಾಗಿ ಹೆಚ್ಚಿ ಹಾಕೊಳಕತ್ತೇನ್ರಿ. ಈಗ ಯಾವ್ದಾರ biryani ಮಾಡ್ಲಿ ರೀ, ಉಳ್ಳಾಗಡ್ಡಿ ಬೇಕಾ ಬೇಕ್ರಿ. ಉಳ್ಳಾಗಡ್ಡಿ ಇಲ್ಲಂದ್ರೆ ಆ biryani ಫುಲ್ ಆಗಂಗೆ ಇಲ್ಲ ನೋಡ್ರಿ. ಈಗೀಗ ನಾವು ಆಗಲೇ ನೋಡ್ರಿ ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ರಿ, ಒಣ ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಕೊತ್ತಂಬರಿ ಪೇಸ್ಟ್ ಮಾಡಿದ್ವಲ್ರಿ. ಹಿಂಗೆ ಪೇಸ್ಟ್ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನು ಹಾಕೋಬೇಕು ನೋಡ್ರಿ. ಅರ್ಧ ನಾನು ಮಸಾಲೆನ ತೆಗೆದಿಟ್ಕೊಂಡೇನ್ರಿ. ಅದು ಯಾಕಪ್ಪ ಅಂತೇಳಿದ್ರೆ ಮುಂದೆ ಹೇಳ್ತೀನಿ ನೋಡ್ರಿ. ಈಗ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ರೀ ನಾನು, ಒಂದು 2 ಚಮಚ ಅನ್ಕೋರಿ. ಈಗ ನೋಡ್ರಿ, ಒಂದು ಸ್ವಲ್ಪ ಅರಿಶಿನ ರೀ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕೋರಿ. ಇಷ್ಟ ನೋಡ್ರಿ, ಭಾಳ ಏನು ಇಂಗ್ರೀಡಿಯೆಂಟ್ ಇಲ್ಲ ಇಲ್ಲ ರೀ. plain biryani ರೀ, ಸಾದಾ biryani ಅಂತೀವಿ ನೋಡ್ರಿ ನಾವು. ದಮ್ biryani, ಮಸಾಲೆ biryani ಎಲ್ಲ ಮಾಡ್ತೀವಲ್ರಿ. Chicken biryani, mutton biryani, egg biryani ಎಲ್ಲದಕ್ಕಿಂತ ಮಸ್ತ್ ಆಗ್ತೈತಿ. ಆದ್ರೆ ಇದ್ರ ಜೊತೆ ಒಂದು ಗ್ರೇವಿ ಬೇಕಾ ಬೇಕ್ರಿ. ಚಿಕನ್ ಗ್ರೇವಿ ಆಗಿರಲಿ ರೀ, ಮಟನ್ ಗ್ರೇವಿ ಅಥವಾ ಹಂಗೆ ಪ್ಲೇನ್ ಗ್ರೇವಿ ಯಾವ್ದಾರ ಒಂದಿದ್ರೆ ಭಾಳ ಇನ್ನೂ ಮಸ್ತ್ ಟೇಸ್ಟ್ ಆಗ್ತೈತಿ ರೀ ರೈಸ್. ಅದು ಇದ್ರ ಜೊತೆ ನಾನು ಏನಂದ್ರೆ ಒಂದು ಮಟನ್ ಗ್ರೇವಿನ ಮಾಡಿ ತೋರ್ಸತ್ತೀನಿ ರೀ. ಅಂದ್ರೆ ಮಟನ್ ಸಾರು ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡ್ರಿ. ಆದ್ರೆ ಈಗ ತೋರ್ಸಂಗಿಲ್ಲ ರೀ ನಾನು, ನೆಕ್ಸ್ಟ್ ರೆಸಿಪಿ ಒಳಗೆ ತೋರಿಸ್ತೀನಿ ರೀ. ಈಗ ನಾನು plain biryani ಮಾಡ್ಕೊಳ್ಳೋದು ತೋರ್ಸಾತೀನಿ ರೀ. ಇದಾದಮೇಲೆ ನಾವು ಏನಂದ್ರೆ ಮಟನ್ ಸಾರು ಮಾಡೋದು, ಅಂದ್ರೆ ಮಟನ್ ಗ್ರೇವಿ ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ಅದಂತೂ ಸೂಪರ್ ಟೇಸ್ಟ್ ಆಗುತ್ತೆ ರೀ. ಇದಕ್ಕಂತೂ ಮಸ್ತ್ ಕಾಂಬಿನೇಷನ್. ನೆಕ್ಸ್ಟ್ ರೆಸಿಪಿ ಒಟ್ಟ ಎಲ್ಲೂ ಮಿಸ್ ಮಾಡ್ಲಾರ್ದೆ ನೋಡ್ರಿ. ನಾನಿಲ್ಲೇ ನೀರು ಹಾಕ್ಕೊಂಡೇನಿ ರೀ. ಎರಡು ಗ್ಲಾಸ್ನಷ್ಟು ನಾನು ಅಕ್ಕಿ ತೊಗೊಂಡೇನಿ ರೀ. ಹಾಗಾಗಿ 4 ಗ್ಲಾಸ್ನಷ್ಟು ನೀರು ಹಾಕೊಳತ್ತೀನಿ ರೀ. ಒಂದು ಅರ್ಧ ಗ್ಲಾಸ್ ಜಾಸ್ತಿ ಹಾಕೋರಿ, ಕುದಿಯಾಕ ಬೇಕಾ. ಮತ್ತು ಇಲ್ಲಿ ಸ್ವಲ್ಪ ಮಸಾಲೆ ಅಂದ್ರೆ ಪಲಾವ್ ಮಸಾಲ ಎಲಿನ ತೊಗೊಂಡೇನಿ ರೀ. ಇದು ನಮ್ಮ ಮನೆ ಕಡೆ ಹಚ್ಚೇವು ನಾವು, ಹಾಗಾಗಿ ಐತಿ, ಅದ್ರ ಸಂಬಂಧ ಹಾಕೊಳಕತ್ತೀನಿ. ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊರಿ, ನೀವು ಹಾಕಬೇಕಂತ ಏನಿಲ್ಲ. ಈಗ ನೋಡ್ರಿ, 2 ಕಪ್ನಷ್ಟು ಅಕ್ಕಿ ನಾನು ಚಲೋದ್ ನಂಗೆ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಹಾಕೊಳಕತ್ತೀನಿ.
ಅಕ್ಕಿ ನೋಡ್ರಿ, ನಾನು ಬಾಸ್ಮತಿ ಏನು ತೊಗೊಂಡಿಲ್ಲ, ಹಂಗೆ ಪ್ಲೇನ್ ನಾವು ಯಾವ್ದು ಯೂಸ್ ಮಾಡ್ತೇವಲ್ರಿ ಮನ್ಯಾಗ ಅದ ಅಕ್ಕಿನ ತೊಗೊಂಡೇನಿ. ಅದು ಈಗ ಹಾಕೊಂಡ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳಕತ್ತೀನಿ. ಈಗೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ. ಮತ್ತು ಸ್ವಲ್ಪ ಈಗ ಉಪ್ಪು ನೋಡ್ಕೊರಿ ಟೇಸ್ಟ್. ಉಪ್ಪು ಏನಾರ ಕಡಿಮೆ ಆಗಿದ್ರೆ ಈಗ ಹಾಕೋರಿ, ಹಾಕ್ಕೊಂಡು ಟೇಸ್ಟ್ ನೋಡಿ ಕಡಿಮೆ ಜಾಸ್ತಿ ಆಗಿದ್ರೆ ನೋಡಿರಿ ಹಾಕ್ಕೊಂಡು. ಈಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಇದ್ರ ಮುಚ್ಚಳ ಮುಚ್ಚಿ ಈ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಎರಡಂದರೆ ಎರಡು ವಿಷಲ್ ಇದನ್ನು ಮಾಡಿಸ್ಬೇಕು ನೋಡ್ರಿ. ಮಸ್ತಾಗಿ ರೈಸ್ ರೆಡಿ ಆಕತಿ. ಆಮೇಲೆ ಇನ್ನೂ ಯಾರೆಲ್ಲ ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರ್ತೈತಿ. ಮತ್ತು ನೋಡ್ರಿಲೇ ಎರಡು ಅಂದರೆ ಎರಡು ವಿಷಲಿಗೆ ಆಫ್ ಮಾಡಿಬಿಡ್ರಿ. ಕರೆಕ್ಟಾಗಿ ಅನ್ನ ಆಗ್ತೈತಿ, ನೋಡಾಕತ್ತೀರಿ ನೀವು ಮಸ್ತಾಗಿ. ಮತ್ತು ಇನ್ನೊಂದು ನಿಮ್ಗೆ ಏನಪ್ಪ ಟಿಪ್ಸ್ ಹೇಳಬೇಕಪ್ಪ ಅಂತ ಹೇಳಿದ್ರೆ, ಈಗ ಅಕ್ಕಿ ಕುದೀತಿರ್ತೈತಲ್ರಿ, ಆ ನೀರು ಹಾಕಿ ಅಕ್ಕಿ ಹಾಕಿದ್ಮೇಲೆ ಹಂಗೆ ಏನಂದ್ರೆ ಕುಕ್ಕರ್ ಹಾಕಬೇಡ್ರಿ. ಅದು ಚಲೋತ್ನಾಗ ಕುದಿಯುವಾಗ ಹಾಕ್ರಿ, ಯಾಕಂದ್ರೆ ಮಸಾಲೆ ಮ್ಯಾಲೆ ನಿಲ್ಲಂಗಿಲ್ಲ. ಇದೊಂದು ಚಲೋ ಟಿಪ್ ಅಂತಲೇ ಹೇಳ್ಬೋದು ನೋಡ್ರಿ ಎಲ್ಲರಿಗೂ. ನೋಡ್ರಿ, ಈಗ ಒಳಗೆಲ್ಲ ಮಸಾಲೆ ಎಲ್ಲ ಕೂಡ್ಕೊಂಡು ಎಷ್ಟು ಚಲೋ ಆಗೈತಿ, ಇಲ್ಲಾಂದ್ರೆ ಮ್ಯಾಲೆ ಮಸಾಲೆ ನಿಂತು ಬಿಡ್ತೈತಿ. ನಿಮಗೆಲ್ಲ ಗೊತ್ತಿದ್ದಿದ್ದ ಅನ್ಕೊತೀನಿ. ಆಮೇಲೆ ಈಗ ನೋಡ್ರಿ, ಮಸ್ತಾಗಿ ಉದುರು ಉದುರಾಗಿ ಏನಂದ್ರೆ plain biryani ರೆಡಿ ಆಗೈತಿ. ಇದ್ರ ಮ್ಯಾಲೆ ಒಂದು 2 ಚಮಚದಷ್ಟು ಉಪ್ಪು ಸಾರಿ ರೀ ತುಪ್ಪ ಹಾಕೋರಿ. ತುಪ್ಪ ಹಾಕೊಂಡು ಮುಚ್ಚಿಬಿಡ್ರಿ, ಮಸ್ತ್ ಆಗ್ತೈತಿ. ಇದ್ರ ಜೊತೆ ಒಂದು ಗ್ರೇವಿ ಹೇಳಿದ್ನೇ ರೀ, ನೆಕ್ಸ್ಟ್ ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಒಟ್ಟು ಮಿಸ್ ಮಾಡಬೇಡ್ರಿ ನೋಡ್ರಿ biryani. ಮತ್ತು ವೆಜ್ನವ್ರಿಗಂತೂ ಮಸ್ತ್ ನೋಡ್ರಿ ಈ biryani, ಅವರು ಕೂಡ ಮಾಡ್ಕೋಬೋದು ರೀ, ಮಸ್ತ್ ಆಕತಿ. ಇದ್ರ ಜೊತೆ ಒಂದೆರಡು ಉಳ್ಳಾಗಡ್ಡಿ ಮ್ಯಾಲೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಈ ರೈಸ್ನಾಗ ಈ ಸಾರು ಹಾಕೊಂಡು ತಿಂದ್ರೆ ಹೆಂಗಿರ್ತೈತೆ ರೀ. ನೆಕ್ಸ್ಟ್ ರೆಸಿಪಿ ಮಿಸ್ ಮಾಡಬೇಡ್ರಿ. ನೆಕ್ಸ್ಟ್ ಇದೇ ರೆಸಿಪಿ ಮಾಡಿ ತೋರಿಸ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು ರೀ, ನಮಸ್ಕಾರ.